ಓಕೆ, ಬಸವನಗುಡಿನಲ್ಲಿ ಬಸವಣ್ಣ ಬೆಳೀತಾ ಇದ್ದಾನೆ ಅಂತಾರಲ್ಲ, ಆ ತರ ಇಲ್ಲಿ ಇದ್ರೆ ಆಚೆ ಬರ್ತಾ ಇದೆ.
ಹಾಗೆ ಹೌದು ನೋಡಿ, ಮೊದಲು ಆ ಮಾರ್ಬಲ್ ಹತ್ರ ಇರ್ತಿತ್ತು, ಸುಮಾರು ಇವಾಗ ಮೂರು ಇಂಚು ಮುಂದೆ ಬಂದಿದೆ ನೋಡಿ.
ಹಾ, ಓಕೆ,
ಯಾವುದೇ ದೇವರ ದೇವಸ್ಥಾನ ಆಗಿದ್ರು ಆಗಿನ ಕಾಲದಲ್ಲಿ ಅದಕ್ಕೆ ದೇವರ ಕೆಳಗಡೆ ಏನೋ ಕೆಲವೊಂದು ರತ್ನ ಅವು ಇವು ಚಕ್ರಗಳು ಅವು ಇವೆಲ್ಲ ಕೂರಿಸ್ತಾ ಇದ್ರು.
ಚಕ್ರಗಳು.
ಬಟ್ ಇದು ಕೂರಿಸಿದಾರೋ ಇಲ್ವೋ ಅದು ಗೊತ್ತಿರಲಿಲ್ಲ. ಬಟ್ ಆದ್ರೆ ಎನರ್ಜಿ ಲೆವೆಲ್ ಕಮ್ಮಿ ಇತ್ತು. ಕಮ್ಮಿ ಇದನ್ನ ಎನ್ಹಾನ್ಸ್ ಮಾಡಿದ್ವಿ ನಾವು. ಎನ್ಹಾನ್ಸ್ ಮಾಡಿದ್ವಿ ಹೇಗೆ ಅಂತಂದ್ರೆ,
ಓಕೆ, ನಮಸ್ಕಾರ ವೀಕ್ಷಕರೇ. ನಾವಿವತ್ತು ಇರುವಂತ ಜಾಗ ಬಂದು ಶಂಕರ್ ಸೇವಾ ಸಮಿತಿ, rajajinagar ಕೋಡಿ ಬಸವಣ್ಣ ಸ್ಟ್ರೀಟ್. ಇಲ್ಲಿ ಬಂದು ಶಂಕರ್ ಸೇವಾ ಸಮಿತಿ ಇದೆ. ಇಲ್ಲಿ ಏನಂದ್ರೆ ಉದ್ಭವ ಗಣಪತಿ ದೇವಸ್ಥಾನ, ಸುಮಾರು ಎಪ್ಪತ್ತು ಎಪ್ಪತ್ತೈದು ವರ್ಷಕ್ಕಿಂತ ಹಳೇ ದೇವಸ್ಥಾನ. ಆದ್ರೆ ಇಲ್ಲಿ ನೈನ್ಟೀನ್ ಸಿಕ್ಸ್ಟಿ ನೈನ್ ಇಂದ ಶಂಕರ್ ಸೇವಾ ಸಮಿತಿ ಅಂತ ಮಾಡ್ಕೊಂಡು ಒಂದು ಸಭಾಂಗಣ ಇದೆ, ಪ್ಲಸ್ ನಾಲ್ಕೈದು ದೇವಸ್ಥಾನಗಳಿದೆ. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಸೇವೆಗಳನ್ನ ಮಾಡ್ತಾ ಇದ್ದಾರೆ ಕೆಲವಷ್ಟು. ಏನಂದ್ರೆ ಉಚಿತ ಆರೋಗ್ಯ ಟೆಸ್ಟಿಂಗ್ಗಳು, ಮಾಮೂಲಿ ಕಣ್ಣಿನ ಪ್ರಾಬ್ಲಮ್ ಇರುತ್ತೆ, ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಈ ತರ ಮೆಡಿಕಲ್ ಕ್ಯಾಂಪ್ ಗಳನ್ನ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಜನಕ್ಕಿನ್ನ ಬೇಕಾದಷ್ಟು ಎಷ್ಟೋ ಅನುಕೂಲಗಳನ್ನ ಮಾಡ್ಕೊಟ್ಟಿದ್ದಾರೆ. ಕರೋನಾ ಟೈಮ್ ಇಂದಾನು ಹಿಡಿದು ಜನಕ್ಕೆ ಏನೇನ್ ಅನುಕೂಲಗಳನ್ನ ಬೇಕು ಆ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಬಟ್ ಇಲ್ಲೂ ಕೂಡ ವಾಸ್ತು ಪ್ರಾಬ್ಲಮ್ ಇತ್ತು. ಆ ವಾಸ್ತು ಪ್ರಾಬ್ಲಮ್ ಯಾವ ತರ ಇಂಪ್ಯಾಕ್ಟ್ ಆಗ್ತಾ ಇತ್ತು, ಆ ವಾಸ್ತುನ ಯಾವ ರೀತಿ ಬದಲಾಯಿಸಿದ್ರು, ದೇವಸ್ಥಾನ ಆಗ್ಬೋದು, ಮನೆ ಆಗ್ಬೋದು, ಯಾವುದೇ ಜಾಗ ಆಗ್ಬೋದು, ವಾಸ್ತು ಯಾವ ತರ ಬದಲಾವಣೆಗಳನ್ನ ಮಾಡುತ್ತೆ ಅನ್ನೋದನ್ನ ನಾವ್ ಈ ಜಾಗದಲ್ಲಿ ತಿಳ್ಕೊಬೋದು. ಅಂತ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ನಾನು ಇವತ್ತು ಬಂದಿರುವಂತ ಪ್ಲೇಸು ಶ್ರೀ ಶಂಕರ್ ಸೇವಾ ಸಮಿತಿ. ಈ ದೇವಸ್ಥಾನದಲ್ಲಿ ವಾಸ್ತು ಏನ್ ಪ್ರಾಬ್ಲಮ್ಗಳಿತ್ತು, ಇದರಿಂದ ಯಾವ ರೀತಿ ಈಗ ಹೊರಗಡೆ ಬಂದಿದ್ದಾರೆ, ಅದರ ಬದಲಾವಣೆಗಳ ಇಂಪ್ಯಾಕ್ಟ್ ಏನು, ಇದ್ರ ಬಗ್ಗೆ ನಮ್ಗೆ ವಾಸ್ತು ತಜ್ಞರು ಸುರೇಶ್ ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಇನ್ನ ಗೋಪಾಲ್ ಕೃಷ್ಣ ಸರ್ ನಿಮ್ಗೆ ಎಷ್ಟೋ ವಿಷಯಗಳ ಬಗ್ಗೆ ತಿಳಿಸ್ಕೊಡಿದ್ದಾರೆ. ಇನ್ನ ಈ ದೇವಸ್ಥಾನ ಪ್ಲಸ್ ಇಲ್ಲಿ ಸೇವಾ ಸಮಿತಿ ಬಗ್ಗೆ ಇಲ್ಲಿ ಟ್ರಸ್ಟಿ ಆಗಿರುವಂತ ರಾಜೀವನ್ ಸರ್ ಅವರು ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಈ ಟ್ರಸ್ಟ್ ಏನೇನ್ ಕೆಲಸಗಳನ್ನ ಮಾಡ್ತಾ ಇದೆ, ಪ್ಲಸ್ ಇಲ್ಲಿ ಯಾವ ತರ ಪ್ರೊಸೀಜರ್ ಇದೆ, ಏನೇನ್ ಫೆಸಿಲಿಟಿಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ರಾಜೀವ್ ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ.
ನೋಡಿ, ಅವ್ರು ಇದನ್ನೇ ಇದು ಫಂಕ್ಷನ್ ಆಗುವಂತ ಮಿನಿ ಹಾಲ್ ಇದು.
ಓಕೆ,
ಹೋಮಗಳು ಆ ಕೂತಿದಾರಲ್ಲ, ಆ ಕಡೆ ದೊಡ್ಡ ಹೋಮ ಕುಂಡ ಇದೆ, ಅದು ಅಡ್ಡ ಕೂತಿದ್ದಾರೆ, ಅಲ್ಲಿಂದ ಬೇಕಾದ್ರೆ ಕಾಣುತ್ತೆ ನಿಮಗೆ.
ಹಾ, ಓಕೆ,
ಹತ್ರ ಬನ್ನಿ ಬೇಕಾದ್ರೆ.
ಹಾ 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 ಯಾಗಶಾಲೆ.
ಇದು ಯಾಗಶಾಲೆ ಅಂತ ಇದೆ, ಯಾಗಶಾಲೆ ಹೋಮ ಎಲ್ಲ ಮಾಡ್ಬಿಟ್ಟು ದೊಡ್ಡ ಯಾಗಶಾಲೆ.
ಹಾ, ಓಕೆ, ಹಾ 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 ಹಾ
ಸ್ಟೇಜ್ ಎಲ್ಲ ಇಲ್ಲಿ ಇದೆ. ಸೊ ಇಲ್ಲಿ ನೋಡಿ ಫಂಕ್ಷನ್ ಎಲ್ಲ ಇಲ್ಲಿ ಮಾಡ್ತಾರೆ.
ಓಕೆ
ಆ ಕಡೆ ಎಲ್ಲ ಊಟದ ವ್ಯವಸ್ಥೆ, ಮಿನಿ ಹಾಲು.
ಓಕೆ,
ಸೊ ನಾವು ಇಲ್ಲಿ ಯಾವಾಗ ಯಾವಾಗ ನೇತ್ರದಾನ ಚೆಕಪ್, ಕಣ್ ಕಣ್ಣಿನ ಚೆಕಪ್ ಮಾಡೋದು, ಮತ್ತೆ ಹೃದಯಕ್ಕೆ ಸಂಬಂಧಪಟ್ಟಿದ್ದು ಏನೇ ಚೆಕ್ ಮಾಡ್ತೀವಿ ಎಲ್ಲ ಅಲ್ಲಿ ಚೆಕ್ ಮಾಡ್ತೀವಿ ಈ ಜಾಗದಲ್ಲಿ ಮಾಡ್ತೀವಿ.
ಹಾ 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 ಓಕೆ, ಈ ಜಾಗದಲ್ಲಿ ಮಾಡ್ತಾ ಇದ್ದಾರೆ.
ಇದು ನಮ್ಮ ಶೃಂಗೇರಿ ಗುರುಗಳು ಬಂದು ಮೊದಲು ಇಲ್ಲಿ ಒಂಥರ ಸ್ಟೇಜ್ ತರ ಇತ್ತಿದ್ದು, ಇದು ಶೀಟ್ ಹಾಕ್ಬಿಟ್ಟು ಮೇಲೆ ಸ್ಟೇಜ್ ತರ ಇತ್ತು.
ಓಕೆ, ಹಾ
ಅದನ್ನ ಆಮೇಲೆ ಏನ್ ಮಾಡೋದು, ನಮ್ಮ ಶೃಂಗೇರಿ ಅಭಿನವ ದೊಡ್ಡವರು ಇವಾಗ ಇದೆಲ್ಲ ಅವ್ರಿಗಿಂತ ದೊಡ್ಡವರು ಒಬ್ರು ಇದ್ರು, ಅಭಿನವ ವಿದ್ಯಾರ್ಥಿಗಳು ಅಂತ ಹೇಳಿ.
ಹಾ ಹಾ
ಅವ್ರು ಬಂದು ಅವ್ರ ಶಂಕುಸ್ಥಾಪನೆ ಮಾಡಿ ಇದಕ್ಕೆ ಒಂದು ಕಟ್ಟಬೇಕು ಅಂತ ಹೇಳಿ ಶಾರದಮ್ಮನವರು ಆಮೇಲೆ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಹಾ ಹಾ ಓಕೆ
ಇದು ಮಾಡಿ ಒಂದು ಈ ಕಾಲದಲ್ಲಿ ಒಂದು ಇದಾಗಿದೆ.
ಓಕೆ, ಶೃಂಗೇರಿ ಶಾರದಾದೇವಿ.
ಹಾ ಹೌದೌದು. ಇದು ಮುಂದೆ ಶ್ರೀಚಕ್ರ ಇದೆ, ಕುಂಕುಮಾರ್ಚನೆ ಎಲ್ಲ ಮಾಡ್ತಾರೆ.
ಓಕೆ,
ಸೊ ಹಾಗಾಗಿ
ಓಕೆ.
ಇಲ್ಲಿ ಸುತ್ತಲೂ ಅಷ್ಟ ದಿಕ್ಪಾಲಕರು ಅಂತ ಹೇಳಿ ನೋಡಿ, ಬ್ರಾಹ್ಮಿ ಮಾಹಿ ಎಂಟು ದಿಕ್ಕು ಅಮ್ಮನವರ ಅವತಾರಗಳಲ್ಲಿ. ನೋಡಿ ಮಾಹೇಶ್ವರಿ ಅಂತ ಒಂದೊಂದು ದೇವರಿಗೆ ಹೆಸರು ಮೇಲೆ ಕೌಮಾರಿ ಅಂತ ಇದೆ.
ಹ್ಮ್. ಓಕೆ, ಕೌಮಾರಿ.
ಹಾ, ಇದು ವೈಷ್ಣವಿ ಅಂತ, ವೈಷ್ಣವಿ. ಇದು ವಾರಾಹಿ ಅಂತ.
ಓಕೆ, ಇದಾರೆ ಇದಾರೆ.
ಓ, ಇದು ಇಂದ್ರಾಣಿ ಅಂತ. ಸರ್ ಇಲ್ಲಿ ಇದು ನಲ್ಲಿಕಾಯಿ ಮರ ಸರ್. ಇದು ಇದು ಧಾತ್ರಿ ಹವನ ಅಂತ ದೀಪಾವಳಿ ಟೈಮಲ್ಲಿ ಮಾಡ್ತೀವಿ ವರ್ಷಕ್ಕೊಂದ್ಸಲ.
ಹಾ. ಓಕೆ.
ಅದು ವಿವಾಹ ಮಾಡೋದು ಅಲ್ವಾ.
ಹಾ ಹಾ ಹಾ.
ಇದು ದತ್ತಾತ್ರೇಯನ ಸನ್ನಿಧಾನ ಇದು.
ಹಾ
ಇಲ್ಲಿ ಇದಕ್ಕೆ ವಿಶೇಷವಾಗಿ ಇಲ್ಲಿ ಹೋಮ ಎಲ್ಲ ಮಾಡಿ ಅನ್ನ ಸಂತರ್ಪಣೆ ಇರುತ್ತೆ ಭಕ್ತಾದಿಗೆ.
ಹಾ. ಓ
ಹೆಚ್ಚು ಕಮ್ಮಿ ಒಂದೂವರೆ ಸಾವಿರ ಜನ ಬರ್ತಾರೆ ಅವತ್ತು. ಇದು ಬಹಳ ವಿಶೇಷ ನಡೆಯೋದು.
ಓ.
ಇದು ಎಲ್ಲೂ ನಡೆಯಲ್ಲ.
ಅಂದ್ರೆ
ಇದು ಇಡೀ ರಾಜಾಜಿನಗರದಲ್ಲಿ ಎಲ್ಲೂ ನಡೆಯೋದಿಲ್ಲ ಅಂತ ಒಂದು ವಿಶೇಷವಾದ ಧಾತ್ರಿ ಹವನ.
ಹಾ ಹಾ
ಧಾತ್ರಿ ಅಂದ್ರೆ ನಲ್ಲಿಕಾಯಿ, ನಲ್ಲಿಕಾಯಿ ಮತ್ತೆ ತುಳಸಿ ಅನ್ನೋ ಸತಿ ಮತ್ತೆ ಇದು ತುಳಸಿ ಎರಡಕ್ಕೂ ವಿವಾಹವನ್ನು ಮಾಡಿ ಇಲ್ಲಿ ಹೋಮವನ್ನು ಮಾಡಿ ಆ ನಲ್ಲಿಕಾಯಿ ಬರುತ್ತೆ, ಬೆಟ್ಟದ ನಲ್ಲಿಕಾಯಿ, ಅದರಲ್ಲೇ ಅಡಿಗೆ ಮಾಡಿ ಅದರಲ್ಲೇ ಬಡಿಸ್ಬೇಕು ಅಂತ ಶಾಸ್ತ್ರ.
ಹಾ ಹಾ ಹಾ. ಹೌದು. ಓಕೆ.
ಹಾಗಾಗಿ ಅವತ್ತಿನ ದಿವಸ ಅದರಲ್ಲಿ ದೀಪೋತ್ಸವ ಎಲ್ಲ ಮಾಡ್ತೀವಿ.
ಹಾ.
ನಲ್ಲಿಕಾಯಿನಲ್ಲಿ ಹರಿದು ದೀಪ ಎಲ್ಲ ಹಚ್ಚಿ ಸುಮಂಗಲಿಯರೆಲ್ಲ ಬರ್ತಾರೆ, ತುಂಬಾ ಜನ ಬರ್ತಾರೆ.
ಓಕೆ. ಹಾ ಹಾ ಹಾ.
ಬಂದು ಅವತ್ತು ವಿಶೇಷ ಇಡೀ ರಾಜಾಜಿನಗರಲ್ಲಿ ಎಲ್ಲೂ ಇದು ನಡೆಯೋದಿಲ್ಲ, ಇಲ್ಲಿ ಮಾತ್ರ ನಡೆಯುತ್ತೆ.
ಓಕೆ. ಹಾ. ಓ.
ಅದು ಬಹಳ ವಿಶೇಷ ಇಲ್ಲಿ.
ಓಕೆ. ಎಸ್ ಸರ್, ಇದು ಹಾ
ಇದು ಕೋಡಿ ಬಸವಣ್ಣ ಅಂತ. ಇದು ಹೇಳ್ದಂಗೆ ಶಾಸ್ತ್ರಿಗಳು ಹೇಳ್ದಂಗೆ ಆವಾಗ ಕೆರೆ ಇತ್ತು, ಕೆರೆನಲ್ಲಿ ಅದಾಗ ಅದೇ ಬಂದಿದ್ದದು.
ಹಾ ಹಾ. ಓಕೆ, ಬರ್ತೀನಿ ರಮ್ಮ.
ಹಾ ಸರಿ ನೋಡಿ, ಕೋಡಿ ಬಸವಣ್ಣ ಅಂತ.
ಓಕೆ.
ಕೋಡಿ ಅಂದ್ರೆ ಹರ್ಕೊಂಡ್ ಬಂದಿದ್ದು ಅಂತ.
ಹಾ ಹಾ.
ಫುಲ್ ಅಲ್ಲಿ ಕೆರೆ ಇತ್ತಿದ್ದು, ಕೆರೆನಲ್ಲಿ ಅದಾಗದೇ ಬಂದಿದ್ದು, ಅದಾಗೆ ಬಂದು ಇಲ್ಲಿ ನಿಂತ್ಕೊಂಡ್ಬಿಡ್ತು,
ಓಕೆ, ಈ ವಿಗ್ರಹ ಬಂದ್
ಬಂದು ಇಲ್ಲೇ ನಿಂತ್ಬಿಡ್ತು.
ಓಕೆ.
ಆವತ್ತಿಂದ ಅದು ಇಲ್ಲೇ ಪ್ರತಿಷ್ಠಾಪನೆ ಇಟ್ಬಿಟ್ಟು ಕೋಡಿ ಬಸವಣ್ಣ ಅಂತೇಳಿ ಆವತ್ತಿಂದ ಒಂದು
ಹಾ. ಓಕೆ, ಕೆರೆ ಕೋಡಿ ಬಿದ್ದಿದ್ ನೀರಲ್ಲಿ ಹರ್ಕೊಂಡ್ ಬಂದಿರುವಂತ ಬಸವಣ್ಣ.
ಬಂದಿದ್ದು ಬಸವಣ್ಣ,
ಓಕೆ, ಅದಕ್ಕೋಸ್ಕರ ಕೋಡಿ ಬಸವಣ್ಣ.
ಕೋಡಿ ಬಸವಣ್ಣ. ಇವತ್ತು ಇದು ರಸ್ತೆ ಕೆ ಬಿ ಸ್ಟ್ರೀಟ್ ಅಂತಾನೆ, ಕೋಡಿ ಬಸವಣ್ಣ ರಸ್ತೆನೆ ಅಂತಾನೆ ಆವತ್ತಿಂದನೂ ಇರೋದು.
ಓಕೆ ಓಕೆ.
ಆ, ಇವತ್ತಿಂದ ಏನು ಇದಾಗಿಲ್ಲ.
ಹಾ ಹಾ ಹಾ. Yes sir.
ಮತ್ತೆ ಇದು ಬಿಲ್ಲು ಪತ್ರ ಅದಾಗದೇ ಬಂದಿರೋದು, ನಾವು ಯಾರೇ ನೆಟ್ಟು ಏನು ಮಾಡಿಲ್ಲ.
ಹಾ ಹಾ
ಆ ಶಿವನ ಸಾನ್ನಿಧ್ಯ ಇಲ್ಲಿದೆ, ಹಾಗಾಗಿ ನೋಡಿ ಬಿಲ್ಲು ಪತ್ರ ಇಲ್ಲಿದೆ ನೋಡಿ.
ಹಾ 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 ಹಾ. ಓಕೆ.
ಇಷ್ಟೇ ಇದ್ದಿದ್ದು ದೇವಸ್ಥಾನ, ಈಗ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಹಾ. ಹೋಗ್ಬೋದು, ಹೀಗೆ ಹೋಗ್ಬೋದು.
ಸರ್ ಮುಂದೆ ನೋಡಿದ್ರಲ್ಲ ನಾಗರ ಕಲ್ಲೆಲ್ಲ ನೋಡಿ, ಎಲ್ಲ ಒಂದು ಇಲ್ಲಿ ಒಂದು ಅಲ್ಲಿ ಇಲ್ಲೆಲ್ಲ ಇತ್ತು,
ಹಾ. ಓಕೆ, ಇಲ್ಲಿತ್ತು ನಾಗರಿಕತೆ.
ಎಲ್ಲ ಇದೆಲ್ಲ ಇಲ್ಲೆಲ್ಲ ಇತ್ತು.
ಓಕೆ.
ಇದನ್ನೆಲ್ಲ ಶಾಸ್ತ್ರೋಕ್ತವಾಗಿ ಇವ್ರು ಬಂದು ಅದನ್ನೆಲ್ಲ ಅವರು ನಿಮ್ಮ ವಾಸ್ತು ಇದೆಯಲ್ಲ ರೆಮಿಡಿ ಮಾಡಿ ಗೋಪಾಲಕೃಷ್ಣ ಅವರು ಅದೆಲ್ಲ ಚೆಕ್ ಮಾಡಿ, ಇವರು ಮತ್ತೆ ಇನ್ನೊಬ್ರು ಬಂದಿದ್ರು ಹೈದರಾಬಾದಿಂದ ಅಲ್ಲ ಸರ್, ಅವ್ರ ಹೆಸರು ಹಾ, ಅವರು ಬಂದು ಇದೆಲ್ಲ ಚೆಕ್ ಮಾಡಿ ಇದನ್ನೆಲ್ಲ ತೆಗೆದು ಪುನಃ ಪ್ರತಿಷ್ಠಾಪನೆ ಅಲ್ಲಿ ಮಾಡಿದ್ರು.
ಹಾ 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 ಓಕೆ ಓಕೆ, ಅಂದ್ರೆ
ಎಪ್ಪತ್ತು ವರ್ಷ.
ಎಪ್ಪತ್ತು ವರ್ಷದ ಮರ.
ಹಾ, ಅಲ್ಲಿ ಮರ ಬಹಳ ವಿಶೇಷವಾಗಿ
ಓಕೆ, ಎಸ್ ಸರ್.
ನೋಡಿ, ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಾರೆ.
ಹಾ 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 ಮೂರು
ಮೂರು ಇದೆ,
ಮೂರು ಬಂದಿದೆ
ಮೂರು ಭಾಗ ಡಿವೈಡ್ ಆಗಿದೆ
ಮೂರು ಬ್ರಹ್ಮ ವಿಷ್ಣು ಮಹೇಶ್ವರ. ಹಾ,
ಆ ಕಡೆ ತಗೊಳ್ಳಿ.
ಕಾಣಿಸ್ತಾ ಇದೆ.
ಹಂಗ ಹೋಗ್ಬೋದು ಬೇಕಾದ್ರೆ ಒಂದು ಪ್ರದಕ್ಷಿಣೆ ಬರ್ಬೋದು.
ಇಲ್ಲಿ ನೋಡಿ, ನಾಗ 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 ಉದ್ಭವ ಇದೆ. ನಾಗಪ್ಪ ಉದ್ಭವ ಆಗಿದೆ.
ಓಕೆ,
ನೋಡಿ ನಾಗಪ್ಪದ ಎಡೆ ಎತ್ತಿರೋದು ಅದು
ನಾಗಪ್ಪ
ನಿಜ.
ದಶರಥ.
ಹಾ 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 ಎಸ್ ಸರ್.
ಸ್ವಲ್ಪ ಕಣ್ಣಿಗೆ ಹೂವು ಮುಚ್ಚಿಬಿಟ್ಟಿದೆ, ಸ್ವಲ್ಪ ಸ್ವಲ್ಪ ಹೂವ ಸ್ವಲ್ಪ ಆ ಕಡೆ ತೆಗಿದೆ, ಕಣ್ಣಿಗೆ ಹೂವ ಮುಚ್ಚಿಬಿಟ್ಟಿದೆ. ಸರ್ ಬನ್ನಿ, ಈ ಕಡೆ ಬನ್ನಿ,
ಹ್ಮ್, ನೀವು ಆ ಕಡೆ ಬನ್ನಿ. ಇಲ್ಲ,
ಪರವಾಗಿಲ್ಲ ಬನ್ನಿ ಶಾಸ್ತ್ರಿಗಳು ನೋಡಿ.
ಹೋಗ್ಬೋದು. ಯಾರು ಹೋಗ್ತಾರೆ?
ನಾವು ಇಲ್ಲಿಂದ ತಗೊಳ್ಳಿ.
ನಾನು ಇಲ್ಲಿಂದಲೇ ತಗೊಳ್ತೀನಿ. ಹಾ, ಹೇಳಿ ಸರ್.
ಇದೇ ಬಂಡೆನಲ್ಲಿ ಉದ್ಭವ ಆಗಿರೋದು.
ಹ್ಮ್
ಶಾಸ್ತ್ರಿಗಳು ಹೇಳಿದಾಗೆ ಮೊದಲು ಪಾದ ಮಾತ್ರ ಬರ್ತಾ ಇತ್ತು, ಮತ್ತೆ ಅದು ಸಮ ಟೈಲ್ಸ್ ಏನ್ ಹಾಕಿದ್ದಾರೆ ಅದು ಒಳಗಡೆನೆ ಇತ್ತು ಗಣೇಶ.
ಓಕೆ. ಹಾ ಓಕೆ.
ಅದು ದಿವಸ ಆಗ್ತಾ ಇದ್ದಂಗೆ ನೋಡಿ ಮುಂದೆ ಬರ್ತಾ ಇದೆ, ಕಾಣುತ್ತಾ? ಆ ಟೈಲ್ಸ್ ಈಚೆ ಬಂದಿದೆ ನೋಡಿ, ಆಚೆ ಬಂದಿದೆ ನೋಡಿ, ಉದ್ಭವ ಆಗಿ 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 ಮುಂದೆ ಬಂದಿದೆ.
ಹಾ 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 ಓಕೆ, ಗಣೇಶ ಬಂದು ಇಲ್ಲಿ ಆ ಬಂಡೆಯಿಂದ ಆಚೆ ಬರ್ತಾ ಇದೆ.
ಹಾ, ಆಚೆ ಬಂದಿದೆ. ಮೊದಲು ಏನು ವೈಟ್ ಟೈಲ್ಸ್ ಹಾಕಿದ್ದಾರೆ ಮಾರ್ಬಲ್, ಅದು ಒಳಗಡೆ ಇತ್ತು.
ಹಾ ಓಕೆ.
ಈಗ ಅದೇನಾಗಿದೆ, ದಿವಸ ದಿವಸ ಗಣೇಶ ಭಕ್ತಾದಿಗಳ ಸೇವೆ ಮಾಡ್ತಾ ಅವರ ಮನ ಅಭಿಷ್ಟಗಳನ್ನ ಏನೇನು ಮನಸ್ಸಲ್ಲಿ ಅನ್ಕೊಂಡ್ ಬರ್ತಾರೆ ಎಲ್ಲ ಒಳ್ಳೆ ರೀತಿಯಲ್ಲಿ ಎಲ್ಲರಿಗೂ ಒಳ್ಳೇದಾಗೋ ತರ ಗಣೇಶ ಅನುಗ್ರಹಿಸ್ತಾ ಬಂದಿದ್ದಾನೆ.
ಹಾ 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 ಓಕೆ, ಬಸವನ ಗುಡಿನಲ್ಲಿ ಬಸವಣ್ಣ ಬೆಳೀತಾ ಇದ್ದಾನೆ ಅಂತಾರಲ್ಲ, ಆ ತರ ಇಲ್ಲಿ ಇದ್ರೆ ಆಚೆ ಬರ್ತಾ ಇದೆ.
ಅದೇ ತರ ಹೌದು ನೋಡಿ, ಮೊದಲು ಆ ಮಾರ್ಬಲ್ ಹತ್ರನೇ ಇತ್ತಿತ್ತು, ಸುಮಾರು ಇವಾಗ ಮೂರು ಇಂಚು ಮುಂದೆ ಬಂದಿದೆ ನೋಡಿ.
ಹಾ ಓಕೆ.
ನೋಡಿ ಕಾಣುತ್ತಲ್ಲ,
ಹಾ, ಕಾಣಿಸ್ತಾ ಇದೆ ಕಲ್ಲಿಂದ ಒಂದು ಸ್ವಲ್ಪ.
ಕಲ್ಲಿಂದ ಮುಂಚೆ ಮೂರು ಇಂಚು ಮುಂದೆ ಬಂದಿದೆ, ಬೆಳೀತಾ ಬಂದಿದೆ.
ಓಕೆ. ಹಾ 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 ಓಕೆ
ಇದು ಆಂಜನೇಯ ಆ ಕಡೆ. ಇದು ಶಂಕರಾಚಾರ್ಯರು.
ಓಕೆ
ಶಂಕರಾಚಾರ್ಯ ಇದನ್ನು ನಾವು ಪ್ರತಿಷ್ಠಾಪನೆ ಮಾಡಿರೋದು.
ಓಕೆ.
ಹಾ, ಸುಮಾರು ಒಂದು ಮೂವತ್ತು ವರ್ಷ ಆಯ್ತು ಪ್ರತಿಷ್ಠಾಪನೆ ಮಾಡಿ.
ಹಾ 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 ಓಕೆ.
ಸೊ ಇದು ಕೂಡ ಆಂಜನೇಯ ಬಂಡೆನಲ್ಲೇ ಇದನ್ನ ಸ್ವಲ್ಪ ಆಂಜನೇಯ ಮುಖವಾಗಿ ಕಾಣಿಸ್ತು.
ಓಕೆ. ಹಾ
ಹಾಗಾಗಿ ಯಾರೋ ಹಿರಿಯರು ಬಂದು ಇದು ಸ್ವಲ್ಪ ಆಂಜನೇಯ ತರ ಇದೆ ಅಂತ ಗುರುಗಳು ಹೇಳಿದಾಗ ಸೊ ಆಂಜನೇಯನೇ ಪ್ರತಿಷ್ಠಾಪನೆ ಮಾಡಿ ಒಂಥರ ಕೆತ್ತನೆ ಮಾಡಿ ಬಂಡೆನಲ್ಲೇ ಎಲ್ಲಾನು ಮಾಡಿ.
ಹಾ ಹಾ ಈ ಬಂಡೆನೆಲ್ಲ ಕೆತ್ತನೆ ಮಾಡಿರೋದು.
ಹೌದೌದು, ಬಂಡೆನಲ್ಲೇ ಹಿಂದೆಗಡೆ ನೋಡಿದ್ರಲ್ಲ ಬಂಡೆ, ಅದೇ ಅದೇ ಬಂಡೆ ಇದು, ಒಂದೇ ಬಂಡೆ ಇದು, ಅದು ಗಣೇಶ ಎಲ್ಲ ಇದೇ ಬಂಡೆನೆ.
ಹಾ ಎಲ್ಲ ಒಂದೇ ಬಂಡೆ.
ಬಟ್ ಅದು ಉದ್ಭವ ಆಯ್ತು. ಇದು ಯಾರೋ ಒಂದು ಯತಿಗಳು ಬಂದಾಗ, ಒಂದು ಯತಿಗಳು ಬಂದಿದ್ರು ಮಂತ್ರಾಲಯದಿಂದ, ಒಬ್ಬ ಯತಿಗಳು ಬಂದಾಗ ಅವ್ರು ಇದನ್ನ ನೋಡಿ, ಇದು ಯಾಕೋ ನನಗೆ ಆಂಜನೇಯ ತರ ಕಾಣಿಸ್ತಾ ಇದೆ, ನನಗೆ ಇದು ಆಂಜನೇಯ ತರ ಕಾಣಿಸ್ತಾ ಇದೆ ಅಂತೇಳಿ ಅವರು ಒಂದು ಮನೋಜ್ಞೆ ಆಯ್ತು.
ಹಾ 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 ಹಾ
ಹಾಗಾಗಿ ಆವತ್ತಿಂದ ಅದು ಸ್ವಲ್ಪ ಆಂಜನೇಯನ ಕೆತ್ತನೆ ಆವಾಗ ಮಾಡಿ ಆಂಜನೇಯನ ಇದು ಮಾಡಿದ್ರು.
ಹ್ಮ್ Yes sir, okay sir.
ಅದು ಉತ್ತರ ದಿಕ್ಕಿಗೆ ತಿರುಗಿರೋದ್ರಿಂದ ಬಹಳ ವಿಶೇಷವಾದ ಫಲವನ್ನು ಕೊಡ್ತಾರೆ ಆಂಜನೇಯಲ್ಲಿ.
ಹಾ ಉತ್ತರ ದಿಕ್ಕಿಗೆ ತಿರ್ಕೊಂಡಿದೆ.
ಹೌದೌದೌದು, ಉತ್ತರ ದಿಕ್ಕಿಗೆ ಎಲ್ಲ ಪೂರ್ವಕ್ಕಿರುತ್ತೆ, ಇದು ಉತ್ತರ ದಿಕ್ಕು ತಿರುಗಿಕೊಂಡಿರೋದ್ರಿಂದ ವಿಶೇಷವಾದ ಆಶೀರ್ವಾದವನ್ನು ಫಲವನ್ನು ಕೊಡುತ್ತೆ.
ಓಕೆ. ಹಾ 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 ಫಲಗಳು ಸಿಗತ್ತೆ. Yes sir.
ಕೋಡಿ ಬಸವಣ್ಣ ಟೆಂಪಲ್ ಅಂತ ಹೆಸರು.
ಹಾ
ಇದು ಬಹಳ ಪುರಾತನವಾದ ಒಂದು ದೇವಸ್ಥಾನ.
ಹ್ಮ್
ಇಲ್ಲಿ ಒಂದು ಕೆರೆ ಇತ್ತು. ಆ ಕೆರೆ ಮೇಲೆ ಬಸವಣ್ಣ ಕೂತ್ಕೊಂಡು, ಆಮೇಲೆ ಆ ಬಸವಣ್ಣ ಬೇರೆಯವ್ರಿಗೆ ಹೇಳಿ ಇಂಥ ಕಡೆ ನಮ್ಮ ಇರಬೇಕು ಅಂದ ಮೇಲೆ ಆ ಬಸವಣ್ಣ ಇಟ್ಟರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕೋಡಿ ಬಸವಣ್ಣ ಟೆಂಪಲ್ ಅಂತ ಹೆಸರಾಯಿತು.
ಓಕೆ.
ಆಮೇಲೆ ಅದನ್ನು ಪೂಜಾರಿಗಳನ್ನ ಮಾಡಿಕೊಂಡು ಶಂಕರ ಸೇವಾ ಸಮಿತಿಯನ್ನು ತಗೊಂಡು ವಿಶೇಷವಾಗಿ ವಿಶೇಷ ಪೂಜೆ ಆಗಬೇಕು ಅನ್ನೋ ಹೋಗಿ ಎಲ್ಲದನ್ನು ಬಹಳ ಮುಂದುವರಿಸಿಬಿಟ್ಟು ವಿಶೇಷವಾಗಿ ಪೂಜೆಗಳನ್ನು ಮಾಡ್ತಾರೆ.
ಹಾ
ಎಲ್ಲರೂ ಪೂಜೆಗಳು ಮಾಡಿ ಅವರು ಬೇಕಾದ ಮನಸ್ಸಲ್ಲಿ ಮಾಡ್ಕೊಂಡಿದ್ದೆಲ್ಲ ಅನುಕೂಲವಾಗಿದೆ, ಆಗ್ತಲೂ ಇದೆ.
ಹಾ
ಆದ್ದರಿಂದ ಬಹಳ ಶಕ್ತಿಯಾದ ಗಣೇಶ ಈ ಸ್ಥಳದಲ್ಲೇ ಒಂದು ಮಹಿಮೆ ಇದೆ.
ಹಾ ಓಕೆ.
ಅದಕ್ಕೋಸ್ಕರ ಯಾರೇ ಬರಲಿ ಏನೇ ಮಾಡಲಿ ಇಲ್ಲಿ ಶುಭವಾಗುತ್ತೆ ಅನ್ನೋದಕ್ಕೋಸ್ಕರ ಯಾವ ಯೋಚನೆ ಇಲ್ಲ. ಮುಖ್ಯವಾಗಿ ಶಂಕರ ಸೇವಾ ಸಮಿತಿಯವರು ಬಹಳ ಚೆನ್ನಾಗಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಪ್ರದೋಷ ಪೂಜೆ ಆಗುತ್ತೆ, ಸತ್ಯನಾರಾಯಣ ಪೂಜೆ ಆಗುತ್ತೆ, ಸಂಕಷ್ಟ ಚತುರ್ಥಿ ಆಗುತ್ತೆ, ಧಾತ್ರಿ ಹೋಮ ಆಗುತ್ತೆ, ಗಾಯತ್ರಿ ಹೋಮ ಆಗುತ್ತೆ, ಚಂಡಿಕಾ ಹೋಮ ಇದೆಲ್ಲ ಆಗ್ತಾ ಇರುತ್ತೆ.
ಓಕೆ
ಆ ಸಮಯದಲ್ಲಿ ಎಲ್ಲ ಸಹ ಬಹಳ ಜನಗಳು ಬಂದು ತಮಗೆ ಬೇಕಾದ ಅನುಕೂಲವನ್ನು ಪಡ್ಕೊಂಡು ಹೋಗಿದ್ದಾರೆ. ಅದರಿಂದ ಶುಭವಾಗುತ್ತೆ ಅನ್ನೋದ್ರಲ್ಲಿ ಯಾವ ಯೋಚನೆ ಇಲ್ಲ ಈ ಸ್ಥಳದಲ್ಲಿ ಅನ್ನೋದಕ್ಕೆ.
ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾರೆ?
ನಾವು ಸುಮಾರಾಗಿ ನಲವತ್ತ ಐದು ಐವತ್ತು ವರ್ಷ ಆಯಿತು ಇಲ್ಲಿ ಬಂದು.
ಐವತ್ತು ವರ್ಷದಿಂದ.
ಇದು ನೂರು ವರ್ಷದಿಂದ ಇದು ನೂರು ವರ್ಷದ ದೇವಸ್ಥಾನ ಇದು.
ಓಕೆ, ನೀವು ಐವತ್ತು ವರ್ಷದಿಂದ ಇಲ್ಲೇ ಪೂಜೆ ಮಾಡ್ತಾ ಇದ್ದೀರ.
ಹಾಂ, ಐವತ್ತು ವರ್ಷದಿಂದ ಇದೆ.
ಸರ್, ನಾನು ಇನ್ನೊಂದು ಮಾತು ಕೇಳ್ಕೊಂಡೆ, ಏನಂದ್ರೆ ಶಂಕರ ಸೇವಾ ಸಮಿತಿನಲ್ಲಿ ಶಂಕರಾಚಾರ್ಯರು ಹೇಳಿದಂತ ವಿಷಯಗಳು, ಅದ್ವೈತ ವಿಷಯಗಳನ್ನ ಪ್ರಚಾರನು ಮಾಡ ಮಾಡ್ತಿದ್ದೀರಾ ಅಂತ.
ಹಾಂ, ಮಾಡ್ತೀವಿ ಮಾಡ್ತೀವಿ. ಇಲ್ಲಿ ವಿಶೇಷವಾಗಿ ಶಂಕರ ಜಯಂತಿ ಕಾಲದಲ್ಲಿ ವಿಶೇಷವಾಗಿ ಶಂಕರ ಶಂಕರಾಚಾರ್ಯರ ಬಗ್ಗೆ ಉಪನ್ಯಾಸವನ್ನು ಇಡ್ತಿರ್ತೀವಿ.
ಹಾ ಹಾ ಓಕೆ.
ಆ ಕಾಲದಲ್ಲಿ ಕೆಲವು ಜನ ಎಲ್ಲ ಸುಮಾರು ಜನಗಳು ಬರ್ತಾರೆ.
ಹಾ
ಆ ವಿಚಾರವಾಗಿ ವಿಷಯವಾಗಿ ತಿಳ್ಕೊಂಡು ಆ ಆ- ಆ- ಆ ಬಗ್ಗೆ ಅವರು ಸಹ ಮನಸ್ಸನ್ನು ಮಾಡಿಕೊಂಡು ಇಲ್ಲಿ ಭಯ ಸೌಂದರ್ಯಲಹರಿಯನ್ನು ಹೇಳ್ತಾರೆ, ಶುಕ್ರವಾರ ಅದನ್ನು ಸಹ ಹೇಳ್ತಾರೆ.
ಹಾ ಓಕೆ. ಸೌಂದರ್ಯ ಲಹರಿ ಶಂಕರ್. ಹಾ. ಓಕೆ.
ಅದೆಲ್ಲ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಎಲ್ಲ ಹೇಳ್ಕೊಂಡು ಹೋಗ್ತಾ ಇದ್ದಾರೆ.
ಹಾ. ಓಕೆ, ಅಂದ್ರೆ ಜನರಿಗೆ ಅದ್ರ ಬಗ್ಗೆ, ಸೌಂದರ್ಯ ಲಹರಿ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇರ್ತಾರೆ.
ಆಯ್ತು, ಕೊಡ್ತಾ ಕೊಡ್ತಾ ಇದ್ದಾರೆ.
ಇನ್ನ ಅವ್ರು ಏನೇನ್.
ಬಗ್ಗೆನೂ ಮೆರವಣಿಗೆ ಎಲ್ಲ ಮಾಡ್ತಾರೆ.
ಹೌದು, ಬಹಳ ಚೆನ್ನಾಗಿ ಕಾರ್ಯಕ್ರಮ ನಡೆಯುತ್ತೆ, ಎಲ್ಲ ಶುಭವಾಗುತ್ತೆ.
ಓಕೆ. ಹಾ.
ಎಲ್ಲ ಯಾವುದೇ ಕೆಲಸ ಮಾಡಿದ್ರು ಶುಭವಾಗ್ತದೆ.
ಓಕೆ.
ನಮಸ್ಕಾರ, ನಾನು ಹರಿಪ್ರಸಾದ್ ಅಂತ. ಇವತ್ತಿನ ದಿವಸ ಶ್ರೀ ಶಂಕರ ಸೇವಾ ಸಮಿತಿಯ ಗಣಪತಿ ದೇವಸ್ಥಾನದ ಇದು ಹಿನ್ನೆಲೆ. ನಾವು ಬಾಲ್ಯದಲ್ಲಿ ಇದ್ದಾಗ ಇಲ್ಲಿ ಯಾವ ಥರದ ಒಂದು ಇದಿರಲಿಲ್ಲ, ಬರೀ ಒಂದು ಗಣಪತಿ ಒಂದಿತ್ತು. ಅದಾದ ನಂತರ ನಾವು ಸಾಯಂಕಾಲದ ಹೊತ್ತು ಇಲ್ಲಿ ಆಟಕ್ಕೆ ಅದಕ್ಕೆ ಅಂತ ಬರ್ತಾ ಇದ್ವು. ಏಳು ಗಂಟೆ ನಂತರ ಯಾರು ಇಲ್ಲಿ ಇರ್ತಿರ್ಲಿಲ್ಲ, ಯಾಕಂದ್ರೆ ಒಂಥರ ಸೂಕ್ಷ್ಮವಾದ ಪ್ರದೇಶ.
ಹ್ಮ್.
ಅದಾದ ನಂತರ ಗಣಪತಿಯ ಅನುಗ್ರಹದಿಂದ ಸಂಸ್ಕೃತ ಮತ್ತು ವೇದ ಯೋಗ ತರಗತಿಗಳನ್ನ ಶುರು ಮಾಡಲಾಯಿತು.
ಹ್ಮ್.
ಹಾಗೆ ವೇದಾಧ್ಯಯನ ಮತ್ತೆ ಇಲ್ಲಿ ಸಂಕಷ್ಟ ಚತುರ್ಥಿ ವ್ರತವನ್ನು ಪ್ರಾರಂಭ ಮಾಡಲಾಯಿತು.
ಹ್ಮ್.
ಸಂಕಷ್ಟ ಚತುರ್ಥಿ ವ್ರತದಿಂದ ಗಣಪತಿ ಅನುಗ್ರಹದಿಂದ ಇವತ್ತಿನ ದಿವಸ ದೇವಸ್ಥಾನ ಈ ಮಟ್ಟಕ್ಕೆ ಬಂದು ನಿಂತಿದೆ. ಆಮೇಲೆ ಗಣಪತಿಯಲ್ಲಿ ಒಂದು ಅಗಾಧವಾದ ಶಕ್ತಿ ಇದೆ.
ಓಕೆ.
ನೀವು ಯಾವುದೇ ಒಂದು ನಿಮ್ಮ ಹರಕೆ ಕೋರಿಕೆ ಬಂದು ಕೇಳ್ಕೊಂಡ್ರೆ ನಮ್ಮ ಈ ಶಂಕರ ಸೇವಾ ಸಮಿತಿ ಗಣಪತಿ ಇಲ್ಲ ಅನ್ನಲ್ಲ.
ಹಾ.
ನಿಮ್ಮ ಎಲ್ಲ ಕೋರಿಕೆಗಳು, ಎಲ್ಲ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಹಾಗೂ ಇಲ್ಲಿ ಪ್ರತಿ ತಿಂಗಳು ಸಂಕಷ್ಟಹರ ಚತುರ್ಥಿ ಮತ್ತೆ ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಪಾರಾಯಣ, ದುರ್ಗಾ ಹೋಮ, ಸಪ್ತಶತಿ ಪಾರಾಯಣ, ಎಲ್ಲ ದೈನಂದಿನ ಕಾರ್ಯಕ್ರಮಗಳು ಎರಡು ಹೊತ್ತು ನಡೆಯುತ್ತೆ.
ಹ್ಮ್.
ಹೇಳಬೇಕು ಅಂದ್ರೆ ಗಣಪತಿ ಬಹಳ ಒಂದು ಉದ್ಭವ ಗಣಪತಿ ಆದ್ರೂ ಬಹಳ ಶಕ್ತಿಯುತವಾದ ಗಣಪತಿ. ಇದಕ್ಕೆಲ್ಲ ನಾವೇ ಸಾಕ್ಷಿ ಇದ್ದೇವೆ. ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಸುರೇಶ್ ಕುಮಾರ್ ಕರ್ಣಮ್ ಅಂತೇಳಿ, ಅಕಲ್ಟ್ ಕಿಂಗ್ ಕರ್ನಾಟಕ ಇದು ಇನ್ಚಾರ್ಜು.
ಹಾ.
ಹಾಗೂ ನಮ್ಮ ಗುರುಗಳಾದ ಅರಿಹಂತ್ ರಾಜೇಶ್ ಅವರು ಅಕಲ್ಟ್ ಕಿಂಗ್ ಮೈನ್ ಉಸ್ತುವಾರಿ ರೂವಾರಿ ಅವರು. ಅವರು ಈ ದೇವಸ್ಥಾನದ ಏನೋ ವಾಸ್ತುವನ್ನ ಕರೆಕ್ಷನ್ ಅಂದ್ರೆ ಸರಿಪಡಿಸಿರೋದು. ಸರಿಪಡಿಸಿರೋದು ಅಂತಂದ್ರೆ ಇನಿಷಿಯಲಿ ಇದು ಬಂದ್ಬಿಟ್ಟು ದೇವಸ್ಥಾನದಲ್ಲಿ ಸ್ವಲ್ಪ ಎನರ್ಜಿ ಲೆವೆಲ್ ಕಮ್ಮಿ ಇತ್ತು.
ಓಕೆ.
ಕಮ್ಮಿ ಇದ್ದ ಕಾರಣ ಅದನ್ನ ಎನ್ಹಾನ್ಸ್ ಮಾಡಬೇಕಾಯ್ತು. ಯಾವುದೇ ದೇವರ ದೇವಸ್ಥಾನ ಆಗಿದ್ರು ಆಗಿನ ಕಾಲದಲ್ಲಿ ಅದಕ್ಕೆ ದೇವರ ಕೆಳಗಡೆ ಏನೋ ಕೆಲವೊಂದು ರತ್ನ ಅವು ಇವು ಚಕ್ರಗಳು ಅವು ಇವೆಲ್ಲ ಕೂರಿಸ್ತಾ ಇದ್ರು.
ಚಕ್ರಗಳು.
ಬಟ್ ಇದು ಕೂರಿಸಿದಾರೋ ಇಲ್ವೋ ಅದು ಗೊತ್ತಿರಲಿಲ್ಲ. ಬಟ್ ಆದ್ರೆ ಎನರ್ಜಿ ಲೆವೆಲ್ ಕಮ್ಮಿ ಇತ್ತು. ಕಮ್ಮಿ ಇದನ್ನ ಎನ್ಹಾನ್ಸ್ ಮಾಡಿದ್ವಿ ನಾವು. ಎನ್ಹಾನ್ಸ್ ಮಾಡಿದ್ವಿ ಹೇಗೆ ಅಂತಂದ್ರೆ ಎನರ್ಜಿ ಲೆವೆಲ್ ಅದನ್ನ ಮುಂದೆ ಹೋಗೋ ತರ ಅಂದ್ರೆ ಬೂಸ್ಟ್ ಅಪ್ ಮಾಡಿದ್ವಿ.
ಬೂಸ್ಟ್ ಅಪ್ ಮಾಡಿದ್ವಿ. ಓಕೆ.
ಅಂದ್ರೆ ಬೂಸ್ಟ್ ಅಪ್ ಮಾಡಿದ್ವಿ ಅಂದ್ರೆ ಅದು ಒಂಥರ ಇದು ಏನಪ್ಪಾ ಶಕ್ತಿಯನ್ನು ತುಂಬಿದೀವಿ. ಅದಕ್ಕೆ ಶಕ್ತಿಯನ್ನು ತುಂಬಿದೀವಿ ಯಾವ ತರ ಅಂತಂದ್ರೆ ಕೆಲವೊಂದು ನಮ್ದು ಮೆಟಲ್ ಆಗಲಿ, ರಾಡ್ಸು, ಆಮೇಲೆ ಇದು ರುದ್ರಾಕ್ಷ, ಆಮೇಲೆ ಕ್ರಿಸ್ಟಲ್ಸು, ದ್ರವ್ಯಗಳು ಅದನ್ನೆಲ್ಲ ಹಾಕಿ ಎಂಟ್ರೆನ್ಸ್ನ ಫಸ್ಟ್ ಬ್ಲಾಕ್ ಮಾಡಿದ್ವಿ.
ಓಕೆ.
ಯಾವುದೋ ನೆಗೆಟಿವ್ ಎಂಟ್ರೆನ್ಸ್ ಇತ್ತ ಅದನ್ನ ಫಸ್ಟ್ ಬ್ಲಾಕ್ ಮಾಡಿ ಆಮೇಲೆ ಶಂಕರ ಸೇವಾ ಸಮಿತಿಯ ಯಾರ್ಯಾರು ಇದು ಪದಾಧಿಕಾರಿಗಳು ಎಲ್ಲ ಇದ್ರು ಅವ್ರಿಗೆಲ್ಲ ಒಂದ್ ಸ್ವಲ್ಪ ಫಸ್ಟ್ ಇನಿಷಿಯಲಿ ಹೆಂಗಿತ್ತು, ಆಮೇಲೆ ಯಾವ ತರ ನಿಮ್ಗೆ ಎನರ್ಜಿ ಇದು ಶಕ್ತಿಯನ್ನು ಚೇಂಜ್ ಆಯ್ತು ಅದನ್ನು ಅವ್ರಿಗೆ ದೃಢೀಪಡಿಸಿ ಆಮೇಲೆ ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗಿದ್ವಿ.
ಓಕೆ. ಹಾ. ಓಕೆ. ಹಾ.
ಅದನ್ನ ಫಸ್ಟ್ ಅದನ್ನ ಎಂಟ್ರೆನ್ಸ್ ಅಲ್ಲಿ ಚೆಕ್ ಮಾಡ್ಸಿದೆ ಅದನ್ನ.
ಓಕೆ, ಎಂಟ್ರೆನ್ಸ್ ಅಂದ್ರೆ ನೀವು ಹೇಳ್ತಾ ಇರೋದು ಇದು.
ಎಂಟ್ರೆನ್ಸ್ ಇರೋದು ಇದು, ಈ ಎಂಟ್ರೆನ್ಸ್ ಇದು ಸೌತ್ ಈಸ್ಟ್ ರೋಡ್ ಹಿಟ್.
ಓಕೆ.
ಇದು ರೋಡ್ ಹಿಟ್ ಇದೆ. ರೋಡ್ ಹಿಟ್ ಇರೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಿಮ್ದು ಎನರ್ಜಿ ಲೆವೆಲ್ ಕಮ್ಮಿ ಇರ್ತದೆ ಕೆಲವೊಂದ್ಸಲ.
ಓಕೆ. ಹಾ.
ಆಮೇಲೆ ಇಲ್ಲಿ ಒಂದು ಮರ ಬೇರೆ ಇದೆ, ಅದರಿಂದಾಗಿ ಒಂದ್ ಸ್ವಲ್ಪ ಎಲ್ಲ ಎನರ್ಜಿ ಎಲ್ಲ ಒಂಥರ ಒತ್ತಿ ಹಿಡ್ದಂಗೆ ಆಗಿರುತ್ತೆ ಇಲ್ಲಿ.
ಹಾ.
ಸೊ ಅದನ್ನ ಏನ್ ಮಾಡಿದೀವಿ ಅಂತಂದ್ರೆ ಮತ್ತೆ ಅದೆಲ್ಲ ಮೆಟಲ್ ಅದೆಲ್ಲ ಹಾಕಿ, ಆಮೇಲೆ ರಾಡ್ಸ್ ಎಲ್ಲ ಹಾಕಿ, ಕ್ರಿಸ್ಟಲ್ಸ್ ಹಾಕಿ, ಅದ್ರ ದ್ರವ್ಯಗಳು, ಆಮೇಲೆ ಇದು ಕೆಲವೊಂದು ಇದು ಆ ಕಲ್ಲುಗಳೆಲ್ಲ ಹಾಕಿ ಅದನ್ನ ಒಂದ್ ಸ್ವಲ್ಪ ಎನರ್ಜಿನ ಎನ್ಹಾನ್ಸ್ ಮಾಡಿದ್ವಿ.
ಓಕೆ.
ಸೊ ಶಂಕರ ಸೇವಾ ಸಮಿತಿ ಏನಿದೆ ಅವ್ರದಕ್ಕೆ ಒಂದ್ ಸ್ವಲ್ಪ ಆ, ಏನು ಜನಗಳು ಬರ್ತಾ ಇರಲಿಲ್ಲ, ಅದೊಂದು ಕೊರತೆ ಇತ್ತು. ಕೊರತೆನ ಈ ಏನು ಅಂದ್ರೆ ಇಂಪ್ರೂವ್ ಮಾಡಿಸಿದ್ವಿ ಅದನ್ನ.
ಸರ್, ಎಂಟ್ರೆನ್ಸ್ ಯಾವ ತರ ಇಂಪ್ಯಾಕ್ಟ್ ಆಗುತ್ತೆ ಈಗ ನೀವ್ ಹೇಳಿದ್ರಿ ಎನರ್ಜಿ?
ಎಂಟ್ರೆನ್ಸ್ ನೋಡಿ, ಯಾವಾಗಲೂ ದೇವಸ್ಥಾನದಲ್ಲಿ ದೇವಸ್ಥಾನ ಎಂಟ್ರೆನ್ಸ್ ಯಾವಾಗಲೂ ಕರೆಕ್ಟಾಗೇ ಇರ್ತದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಓನ್ಲಿ ಥಿಂಗ್ is ಅದೇನ್ ಮಾಡ್ಬೇಕಂದ್ರೆ ಅಲ್ಲಿ ಎನರ್ಜಿ ಲೆವೆಲ್ ಯಾವ ತರ ಇದೆ ಅಂತ ಚೆಕ್ ಮಾಡ್ಕೋಬೇಕು.
ಹಾ.
ಚೆಕ್ ಮಾಡ್ಬಿಟ್ಟು ಅದು ಇಂಪ್ಯಾಕ್ಟ್ ಆಗೇ ಆಗುತ್ತೆ ದೇವಸ್ಥಾನಕ್ಕೆ.
ಈಗ ರೋಡ್ it ಅನ್ನೋದು ಮನೆಗಳು ಕಟ್ಟೋದಕ್ಕೆ ಯೋಚನೆ ಮಾಡ್ತಾರೆ, ಬಟ್ ಆದ್ರೆ ದೇವಸ್ಥಾನಕ್ಕೂ ಅದು ಇಂಪ್ಯಾಕ್ಟ್ ಆಗುತ್ತಾ?
ಹೌದು, ಆಗತ್ತೆ ಆಗತ್ತೆ.
ಹೌದಾ?
ಕರೆಕ್ಟ್ ಎಕ್ಸಾಕ್ಟ್ ಆಗಿ ಇದು ರೋಡ್ ಹಿಟ್ಗೆ ಬಂದ್ಬಿಟ್ಟಿದ್ರೆ ಅವಾಗ ಕರೆಕ್ಟ್ ಆಗಿರೋದು ಅದು.
ಹಾ.
ಸೊ ಇವಾಗ ಸೌತ್ ಈಸ್ಟ್ ಅಲ್ಲಿ ಬಂದಿದೆ, ಇದೇ ನಾರ್ತ್ ಈಸ್ಟ್ ಅಲ್ಲಿ ಇದ್ದಿದ್ರೆ ಅವಾಗ ನಿಮ್ಗೆ ಅಷ್ಟೊಂದು ಇಂಪ್ಯಾಕ್ಟ್ ಆಗ್ತಾ ಇರ್ಲಿಲ್ಲ.
ಓಕೆ. ಹಾ. ಓಕೆ, ಅಂದ್ರೆ ಯಾವ ಕಾರ್ನರ್ಗೆ ರೋಡ್ it ಅನ್ನೋದು ಬಂದಿರುತ್ತೆ ಅದ್ರ ಮೇಲೆ ವೇರಿಯೇಷನ್ ಆಗ್ತಾ ಇರುತ್ತೆ.
ಸೊ ಅನು ಅನ್ವಯಿಸುತ್ತೆ ಅದು, ಅದ್ರ ಮೇಲೆ ಅನ್ವಯಿಸುತ್ತೆ ಅದು. ಹಾಗೆ ಆಗಿ ಅದನ್ನ ನಾವು ಎನರ್ಜೀಸ್ನ ಚೆಕ್ ಮಾಡಿ ಆಮೇಲೆ ಅದನ್ನ ಬ್ಲಾಕ್ ಮಾಡ್ಬಿಟ್ಟು ಯಾವ್ದು ನೆಗೆಟಿವ್ ಇದೆ ಅದನ್ನ ಯಾವ್ದು ಪಾಸಿಟಿವ್ ಇದೆ ಅನ್ನೋದನ್ನ ಅದನ್ನ ಎನ್ಹಾನ್ಸ್ ಮಾಡ್ತೀವಿ.
ಹಾ. ಓಕೆ.
ಹಾಗೆ ಆಯ್ತಾ.
ಎಸ್ ಸರ್, ಆಮೇಲೆ ದೇವಸ್ಥಾನದಲ್ಲಿ ಯಾವ ರೀತಿ ಬದಲಾವಣೆಗಳನ್ನ ಮಾಡಿದ್ರಿ ಅನ್ನೋದನ್ನ.
ದೇವಸ್ಥಾನದಲ್ಲಿ ಮೊದಲಾಗಿ ಇದು ಫಸ್ಟ್ ಎಂಟ್ರೆನ್ಸ್ ಆಯ್ತು. ಎಂಟ್ರೆನ್ಸ್ ಆಗಿದ್ಮೇಲೆ ಆಮೇಲೆ ಇಲ್ಲಿ ಎರಡು ಒಂದೇ ಒಂದು ದೊಡ್ಡ ಹಾಲ್ ಇತ್ತು. ಇದು ದೊಡ್ಡ ಹಾಲ್ ಇತ್ತು.
ಓಕೆ.
ದೊಡ್ಡ ಹಾಲ್ ಇದ್ದಿದ್ದನ್ನ ನಾವು ಎರಡಾಗಿ ವಿಂಗಡಿಸ್ವಿ. ಇದನ್ನ ವಿಂಗಡಿಸ್ವಿ ಹೇಗೆ ಅಂತಂದ್ರೆ ಇದು ಸೆಂಟ್ರಲ್ ಒಂದು ಸ್ಟ್ರಿಪ್ ಹಾಕಿದ್ವಿ. ಇದು ಸ್ಟ್ರಿಪ್ ದೇವಸ್ಥಾನ ಆ ವೈಟ್ ಸ್ಟ್ರಿಪ್ ಹಾಕಿದ್ವಿ.
ವೈಟ್ ಸ್ಟ್ರಿಪ್ ಹಾಕಿರೋದು.
ವೈಟ್ ಸ್ಟ್ರಿಪ್ ಕೆಳಗಡೆ ಅಲ್ಲಿ ಮೆಟಲ್ ಇದೆ, ಅಲ್ಲಿ ಎಲ್ಲ ಶೀಟ್ಸ್ ಇದೆ.
ಹಾ.
ಒಂದು ಇದು ಬ್ರಾಸ್ ಶೀಟ್ಸ್ ನ ಇಲ್ಲಿ ಉದ್ದಕ್ಕೂ ಅಷ್ಟು ಹಾಕಿದ್ವಿ ಅಲ್ಲಿ.
ಓಕೆ. ಓಕೆ.
ಯಾಕಂದ್ರೆ ಈ ಈ ಇದು ಇದು ದೇವಸ್ಥಾನದ ಭಾಗ ಸಪರೇಟ್ ಮಾಡಿ ಈ ಏನಪ್ಪಾ ಡೈನಿಂಗ್ ಹಾಲ್ ಅಥವಾ ಇದು ಸಭಾಂಗಣ ಅದೆಲ್ಲ ಸಪರೇಟ್ ಮಾಡಿದ್ವಿ ಅದನ್ನ. ಯಾಕಂದ್ರೆ ಇಲ್ಲಿ ನೋಡಿ ಸ್ಟ್ರೈಟ್ ಆಗಿ ಹೋಗುತ್ತೆ ಅಂದ್ರೆ ಅಲ್ಲಿಗೆ ಹಿಂದ್ಗಡೆ ಇದಕ್ಕೆ ಹೋಗ್ಬಿಡ್ತದೆ, ಸ್ಟ್ರೈಟ್ ಆಗಿ ಹೊರಗಡೆ ಹೋಗ್ಬಿಡುತ್ತೆ.
ಓಕೆ, ಯುಟಿಲಿಟಿ ಎಲ್ಲ ಇದೆ.
ಯುಟಿಲಿಟಿ ಎಲ್ಲ ಇದೆ ಆ ಕಡೆ ಅಲ್ಲಿಗೆ ಹೋಗ್ಬಿಡುತ್ತೆ. ಅದು ಏನಕ್ಕೆ ಅಂದ್ರೆ ಎನರ್ಜಿ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಡಿಸ್ಟ್ರಿಬ್ಯೂಟ್ ಆಗ್ಬಿಡ್ತಾ ಇರ್ತದೆ, ಸ್ಪ್ರೆಡ್ ಆಗ್ಬಿಡ್ತಾ ಇರ್ತದೆ.
ಸ್ಪ್ರೆಡ್ ಆಗ್ತಾ ಇದೆ.
ಆಮೇಲೆ ಇದೊಂದು ಎಂಟ್ರೆನ್ಸ್ ಒಂದಿದೆ ಇಲ್ಲಿ.
ಓಕೆ.
ಎಂಟ್ರೆನ್ಸ್ ನ ಇದನ್ನ ಈ ಎಂಟ್ರೆನ್ಸ್ ಮುಚ್ಚಿದ್ರು. ಇದನ್ನ ಮುಚ್ಚಿದಾಗಿ ಮುಚ್ಚಿದ ಕಾರಣ ಏನಾಗ್ತಾ ಇತ್ತು ಅಂದ್ರೆ ಅಲ್ಲಿ ಬಿಲ್ಡಿಂಗ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇತ್ತು. ಬಟ್ ಆದ್ರೂ ಅದನ್ನ ಬೇಡ ಅಂತ ಹೇಳಿ ಮುಚ್ಚಿಬಿಟ್ಟಿದ್ರು ಎಂಟ್ರೆನ್ಸ್ ನ.
ಓಕೆ.
ಮುಚ್ಚಿರೋ ಎಂಟ್ರೆನ್ಸ್ ನ ಮತ್ತೆ ಓಪನ್ ಮಾಡ್ಬಿಟ್ಟು ಅಲ್ಲಿಂದ ಎನರ್ಜಿ ಫ್ಲೋ ಆಗೋ ತರ ಮಾಡಿದ್ವಿ. ಅದನ್ನ ಫ್ಲೋ ಆದಾಗ ಏನಾಗುತ್ತೆ, ಅವಾಗ ಎಲ್ಲ ಕಡೆನೂ ನಿಮ್ಗೆ ಎನರ್ಜೈಸ್ ಆಗುತ್ತೆ ಜಾಗದಲ್ಲಿ.
ಓಕೆ.
ಸೊ ಹಂಗಾಗಿ ಇದನ್ನ ಈ ಪ್ಲೇಸ್ ನ ನಾವು ಒಂದು ಎನರ್ಜೈಸ್ ಮಾಡಿದ್ವಿ ಜಾಗದಲ್ಲಿ.
ಓಕೆ, ಅದರಲ್ಲಿ ಮೇನ್ ಆಗಿ ಬಿಫೋರ್ ಒಂದೇ ಹಾಲ್ ಇದ್ದಿದ್ದನ್ನ ಎರಡು ಸಪರೇಟ್ ಪಾರ್ಟ್ ಮಾಡಿದೀರಾ.
ಹಾ, ಎರಡಾಗಿ ವಿಂಗಡಿಸಿದ್ವಿ ಅದನ್ನ.
ಓಕೆ, ಅದರಿಂದ ಎನರ್ಜಿ ಅನ್ನೋದು ಆ ಜಾಗದಲ್ಲೇ ಇರುತ್ತೆ.
ದೇವಸ್ಥಾನ ಸಪರೇಟು, ಎಸ್,
ಈ ಜಾಗಕ್ಕೆ ಎನರ್ಜಿ ಅನ್ನೋದು ಏನಿರುತ್ತೋ ಅದು ಇರುತ್ತೆ.
ಈ ಕಡೆ ಇರ್ತದೆ.
ಓಕೆ, ನೀವು ಈಗ ದೇವಸ್ಥಾನಕ್ಕೆ ಎನರ್ಜಿ ಅನ್ನೋದನ್ನ ಜಾಸ್ತಿ ಮಾಡಿದೀರಾ. ಮೊದಲು ಪೂರ್ತಿ ಇದ್ದಿದ್ದನ್ನ ಈಗ ಬರೀ ದೇವಸ್ಥಾನಕ್ಕೆ ಎನರ್ಜಿ ಜಾಸ್ತಿ ಮಾಡಿರೋದ್ರಿಂದ ಬರೋರ್ಗೆ.
ಎನ್ಹ್ಯಾನ್ಸ್ ಮಾಡಿದ್ವಿ. ಭಕ್ತಾದಿಗಳಿಗೆ ಅವ್ರು ಇವ್ರಿಗೆಲ್ಲ ಒಂದ್ ಸ್ವಲ್ಪ ನೆಮ್ಮದಿ ಹಾಗೂ ಖುಷಿ, ಆಮೇಲೆ ಅವ್ರಿಗೆ ಒಳ್ಳೇದಾಗತ್ತೆ.
ಓಕೆ
ಅವ್ರೇನ್ ಅನ್ಕೊಂಡ್ ಬಂದಿದ್ದನ್ನ ಅದಾಗತ್ತೆ, ಅವ್ರಿಗೆ ಸಾರ್ಥಕ ಆಗತ್ತೆ.
ಓಕೆ ಹಾ ಹಾ
ಅವ್ರ ಮನ್ಸಲ್ಲಿ ಏನ್ ಅನ್ಕೊಂಡಿರ್ತಾರೆ, ಇದೇ ತರ ಇಲ್ಲಿ ಬಂದ್ರೆ ನಮ್ಗೇನೋ ಒಂದ್ ಸ್ವಲ್ಪ ನೆಮ್ಮದಿ ಸಿಗತ್ತಪ್ಪ, ನೆಮ್ಮದಿ ಸಿಕ್ಕಿದ್ಮೇಲೆ ಆಮೇಲೆ ನಾವು ಮುಂದೆ ಮುಂದುವರಿತೀವಿ.
ಓಕೆ
ಯಾವಾಗಲೂ ಇದ್ದಿದ್ದೆ ಅದಲ್ಲ, ಜನಗಳ ಆಸೆ ಜಾಸ್ತಿ ಇರ್ತದೆ, ಜಾಸ್ತಿ ಇರ್ತದೆ.
ಹೌದು.
ಅದನ್ನ ಅವ್ರಿಗೆ ಒಂದ್ ಸ್ವಲ್ಪ ಅನುಕೂಲ ಮಾಡ್ಕೊಟ್ಟಿದೆ ದೇವಸ್ಥಾನ.
ಓಕೆ ಎಸ್ ಸರ್.
ಸೊ ಹಂಗಾಗಿ ಅದು ಎನರ್ಜಿನ ಅವ್ರಿಗೂ ತಟ್ಟತ್ತೆ.
ಓಕೆ, ಆಮೇಲೆ ನಾಗದೇವತೆಗಳು ಇದೇ ದಿಕ್ಕಿನಲ್ಲಿ ಇರ್ಬೇಕು, ಇದೇ ಪೊಸಿಷನ್ ಅಲ್ಲಿ ಇರ್ಬೇಕು ಅನ್ನೋದನ್ನ ನೀವು ಯಾವ ತರ ಇದನ್ ಮಾಡಿದ್ರಿ ಅಂತ ಹೇಳಿದ್ರಿ ಆಗ್ಲೇ.
ಹಾ, ನಾವೇನ್ ಮಾಡಿದೀವಿ ಅಂತಂದ್ರೆ ನಾಗದೇವತೆ ಮೊದಲು ಅಲ್ಲಿ ಹಿಂದ್ಗಡೆ ಇದು ಇದೆ ನೋಡಿ, ಆ ಅರಳಿ ಮರ ಇದೆಲ್ಲ, ಅರಳಿ ಮರ ಇದೆಲ್ಲ, ಅರಳಿ ಮರದ ಹತ್ರ ಅವರು ನಾಗದೇವತೆ ಸ್ಥಾಪನೆ ಮಾಡ್ಬೇಕಂತ ಮಾಡಿದ್ದು.
ಹಾ ಹಾ ಅರಳಿ ಮರ ಇದೆ. ಓಕೆ.
ಬಟ್ ಅಲ್ಲಿ ಹೋಗಿ ನೋಡಿದಾಗ ನಾವು ಅಲ್ಲಿ ಅಂತದೇನು ಇದಿರ್ಲಿಲ್ಲ, ಅಂದ್ರೆ ಎನರ್ಜಿಸ್ ಬಹಳ ಕಮ್ಮಿ ಇತ್ತು, ಅದು ಕಮ್ಮಿ ಇತ್ತು.
ಹ್ಮ್
ಹಾಗಾಗಿ ಏನ್ ಮಾಡಿದ್ವಿ, ಅದನ್ನ ಅಲ್ಲಿ ಬೇಡ, ಅಲ್ಲಿಂದ ಶಿಫ್ಟ್ ಮಾಡಿ ನಾವು ಹಿಂದಕ್ಕೆ ಮುಂದ್ಗಡೆ ಇದು ನಾರ್ತ್ ಈಸ್ಟ್ಗೆ ಹಾಕ್ಬೇಕಂತ ಮಾಡಿದ್ವಿ. ಅದನ್ನ ಹಾಕ್ಬಿಟ್ಟು ಆ ಎನರ್ಜಿ ಲೆವೆಲ್ಸ್ ನ ಅಲ್ಲಿಂದ ಎನರ್ಜಿ ಇಲ್ಲಿ ಇಲ್ದೇ ಇರೋ ಕಾರಣ ಝೀರೋ ಎನರ್ಜಿ ಇದ್ದ ಜಾಗದಿಂದ ಇದನ್ನ ಮೂವ್ ಮಾಡಿ ಅಲ್ಲಿಗೆ ತಗೊಂಡೋಗಿ ಮುಂದ್ಗಡೆ ಹಾಕಿದ್ವಿ. ಇಲ್ಲಿ ಅರಳಿ ಮರ ಇದೆ, ಇಲ್ಲಿ ಎನರ್ಜಿ ಎಷ್ಟಿದೆ ಅಂತ ನೋಡಿ, ಇಲ್ಲಿ ಏನಿಲ್ಲ, ಝೀರೋ ಇದೆ, ಇದು ಝೀರೋ ಇದೆ.
ಓಕೆ
ಮತ್ತೆ ಹಾಗಾಗಿ ಇದು ಏನಿಲ್ಲ ಇಟ್ಟರೆ ನಾಗ ಪ್ರತಿಷ್ಠಾಪನೆ ಮಾಡಿದ್ರು ಏನು ಅಂತದೇನು ನಿಮ್ಗೇನು ಭಕ್ತಾದಿಗಳಿಗಾಗ್ಲಿ ಯಾರಿಗಾಗ್ಲಿ ಏನು ಅಂತದೇನು ಶಕ್ತಿ ಬರೋದಿಲ್ಲ, ಅದರಿಂದ ಅನುಕೂಲ ಆಗೋದಿಲ್ಲ.
ಓಕೆ
ನೋಡಿ ನೆಗೆಟಿವ್ ತೋರಿಸ್ತದೆ.
okay okay pendulum plus ಮತ್ತೆ ಇನ್ನ aura scanning.
Zero aura scanner, aura scanner ಇಂದ ನಾವು ಚೆಕ್ ಮಾಡ್ತೀವಿ, ಎನರ್ಜೀಸ್ ಎಲ್ಲ ಚೆಕ್ ಮಾಡ್ಬಿಟ್ಟು ಆಮೇಲೆ ಪಾಸಿಟಿವಿಟಿ ಇದೆಯೋ ಇಲ್ವೋ ಏನು ಅಂತ ಚೆಕ್ ಮಾಡ್ಬಿಟ್ಟು ಆಮೇಲೆ ಆ ಪರ್ಟಿಕ್ಯುಲರ್ ಇದನ್ನ ಎಲ್ಲಿ ಎನರ್ಜಿ ಜಾಸ್ತಿ ಇರ್ತದೋ ಅಲ್ಲಿಗೆ ನಾವು ಮೂವ್ ಮಾಡ್ತೀವಿ.
Okay
ಅದು ಸೊ ಮೂವ್ ಮಾಡಿದಾಗ ಅಲ್ಲಿ ಅವ್ರಿಗೆ ಸ್ಥಾಪನೆ ಮಾಡಿದ್ಮೇಲೂ ಅವ್ರಿಗೊಂದು ಸ್ವಲ್ಪ ನಾಗದೇವತೆಗೆ ಅವ್ರಿಗೆಲ್ಲ ಒಂದು ಸ್ವಲ್ಪ ಇದು ಎನರ್ಜೀಸ್ ಎಲ್ಲ ಇನ್ಕ್ರೀಸ್ ಆಗುತ್ತೆ.
ಓಕೆ
ಇನ್ಕ್ರೀಸ್ ಆದ್ಮೇಲೆ ಎಲ್ಲ ಅದು ಒಳ್ಳೆಯದಾಗುತ್ತೆ ಆ ಥರ.
okay ಓಕೆ yes sir.
ನೋಡಿ, ಅಲ್ಲಿಂದ ಆ ಅರಳಿ ಮರದ ಇದರಿಂದ ಇಲ್ಲಿಗೆ ಮುಂದ್ಗಡೆ ಇದು ನಾಗದೇವತೆನ ಇಲ್ಲಿ ಶಿಫ್ಟ್ ಮಾಡಿದ್ವಿ. ಶಿಫ್ಟ್ ಮಾಡಿದ್ಮೇಲೆ ಇಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಹಾಗೂ ಭಕ್ತಾದಿಗಳಿಗೆ ಒಳ್ಳೆಯದನ್ನು ಆಗ್ತಾ ಇದೆ. ನೋಡಿ, ಇಲ್ಲಿ ಹಿಡಿದ ತಕ್ಷಣ ನಿಮಗೆ ಎನರ್ಜಿ ಎಷ್ಟಿದೆ ಅಂತ ನಿಮಗೆ ಈಗಲೇ ಗೊತ್ತಾಗುತ್ತೆ. ಮುಂದೆ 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 ಹೋಗ್ತಾ ಹೋಗ್ತಾ ಜಾಸ್ತಿ ಅದು ಎನರ್ಜೀಸ್ ತೋರಿಸುತ್ತೆ ಎಷ್ಟಿದೆ ಪಾಸಿಟಿವಿಟಿ ಅಂತೇಳಿ.
Okay.
So ಹೀಗಾಗಿ ಅವರು ಯಾರು ಭಕ್ತಾದಿಗಳು ಬರ್ತಾರೆ ನವಗ್ರಹನ ಪೂಜೆ ಮಾಡಲಿಕ್ಕೆ, ಅವ್ರಿಗೆ ಒಳ್ಳೇದಾಗತ್ತೆ.
ಹ್ಮ್ ಓಕೆ. ಓವರ್ ಆಲ್ ಆಗಿ ಹೇಳೋದಾದ್ರೆ ಯಾವುದೇ ಜಾಗ ಆಗ್ಲಿ ಅದಕ್ಕೆ ಎನರ್ಜಿ ಅನ್ನೋದಿದ್ರೆ ಅನುಕೂಲಗಳಾಗುತ್ತೆ.
ಹಾ, ಹೌದು.
ಎನರ್ಜಿ ಇಲ್ಲದೆ ಇದ್ರೆ ಸುಮ್ನೆ ಬಂದು ವೇಸ್ಟ್.
ಇಲ್ಲ ಇಲ್ಲ ಇಲ್ಲ, ಹೌದು
ದೇವಸ್ಥಾನ ಆಗ್ಬೋದು, ಇನ್ನೊಂದ್ ಜಾಗ ಆಗ್ಬೋದು.
ಹೌದು
ಆಗಿನ ಕಾಲದಲ್ಲಿ ಕೆಲವೊಬ್ರು ಪ್ರತಿಷ್ಠಾಪನೆ ಮಾಡ್ಬಿಟ್ಟಿರ್ತಾರೆ, ಯಾವ್ದೋ ಒಂದ್ ಕಾರಣಕ್ಕೆ ಮಾಡ್ಬಿಟ್ಟಿರ್ತಾರೆ.
ಹೌದೌದು
ಬಟ್ ಅದಕ್ಕೆ ಎನರ್ಜಿ ಇದ್ರೆ ಜನಕ್ಕೆ ಅನುಕೂಲ ಆಗುತ್ತೆ.
ಹೌದು
ಆ ಎನರ್ಜಿನ ವಾಸ್ತು ಕರೆಕ್ಟ್ ಆಗಿ ಬದಲಾವಣೆ ಮಾಡ್ಕೊಂಡು ಅಲ್ಲಿ ಏನ್ ವಿಧಿ ವಿಧಾನ ಇದೆ ಆ ಆಧಾರದ ಮೇಲೆ ಪ್ರತಿಷ್ಠಾಪನೆ
ಹೌದು ಹೌದೌದು.
ಆ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ಬೇಕು, ಮುಂದುವರ್ಸ್ಕೊಂಡು ಹೋಗ್ಬೇಕು.
ಮಾಡಿದ್ರೆ ಮಾಡಿದ್ರೆ ಮಾತ್ರ ಅಲ್ಲಿ ಶಕ್ತಿ ಅನ್ನೋದು ಬರುತ್ತೆ. ಇಲ್ಲ ಅಂದ್ರೆ ಶಕ್ತಿ ಅನ್ನೋದು ಇರೋದಿಲ್ಲ, ಅಲ್ಲಿ ಸುಮ್ನೆ ಹೋಗ್ ಬಂದಾಗ ಆಗತ್ತೆ.
ಶಕ್ತಿ ಅನ್ನೋದು ಇರೋದೇ ಇಲ್ಲ, ಹೋಗಿ ಬಂದಾಗ ಆಗತ್ತೆ ಅಷ್ಟೇನೆ.
ಅಂತ ಕೆಲ್ಸ ಈಗ ಹಾ ಅಂತ ಕೆಲ್ಸ ಈಗ ಈ ದೇವಸ್ಥಾನದಲ್ಲಿ ಆಗಿದೆ.
ಹೋದೆಪ್ಪ ಬಂದೆಪ್ಪ ಅಂತೇಳಿ ಲೆಕ್ಕ ಅಷ್ಟೇ.
ಇದೇ ಓಕೆ, ಈ ತರ ಬದಲಾವಣೆ ಮಾಡಿರೋದ್ರಿಂದ ಇಲ್ಲಿ ಎನರ್ಜಿ ಅನ್ನೋದು ಈಗ ಇದೆ.
ಶಂಕರ ಸೇವಾ ಸಮಿತಿ.
ಈ ತರ ಎಷ್ಟೋ ದೇವಸ್ಥಾನಗಳಿರ್ಬೋದು, ಆ ಎನರ್ಜಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಆದ್ರೆ ಎನರ್ಜಿ ಅನ್ನೋ ಇರೋ ದೇವಸ್ಥಾನಕ್ಕೆ ಹೋದ್ರೆ ಭಕ್ತಾದಿಗಳಿಗೆ ಒಳ್ಳೇದಾಗುತ್ತೆ.
ನಮಸ್ಕಾರ, ನಾನು ರಾಮ್ ಪ್ರಸಾದ್ ಅಂತ ಶಂಕರ್ ಸೇವಾ ಸಮಿತಿ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ. ನಾನು ಇಲ್ಲಿ ಈ ದೇವಸ್ಥಾನಕ್ಕೆ ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಬರ್ತಾ ಇದ್ದೀನಿ. ಶಂಕರ್ ಸೇವಾ ಸಮಿತಿ ದೇವಸ್ಥಾನದಲ್ಲಿ ನಾವು ಪ್ರತಿನಿತ್ಯ ಬರಬೇಕು ಅನ್ನೋದು ನಮ್ಮ ಒಂದು ಮನಸ್ಸಿಗೆ ಒಂದು ಬರ್ದಿದ್ರೆ ನಾವು ಏನೋ ಇವತ್ತೊಂದಿನ ಕಳ್ಕೊಂಡಂಗೆ ಅಥವಾ ಇವತ್ತೆಲ್ಲ ಕಂಪ್ಲೀಟ್ ಆಗಿಲ್ಲ ಅನ್ನೋ ಒಂದು ಫೀಲಿಂಗ್ ಬರುತ್ತೆ. ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಇವತ್ತವರೆಗೆ ನಿರಂತರವಾಗಿ ಹೆಚ್ಚು ಕಮ್ಮಿ ನಿತ್ಯ ಇಲ್ಲಿ ಬಂದು ಒಂದು ದೇವ್ರಿಗೊಂದು ನಮಸ್ಕಾರ ಮಾಡ್ಕೊಂಡು ಹೋಗಿ ಇಲ್ಲಿ ಚಟುವಟಿಕೆಯಲ್ಲಿ ಭಾಗಿಯಾದ್ರೆ ನಮಗೊಂದು ಸಮಾಧಾನ. ಇಲ್ಲಿ ಬಂದು ನಮ್ಗೆ ಗಣಪತಿಗೆ ನಮ್ಮ ಮನಸ್ಸಲ್ಲಿ ಏನೋ ಪ್ರಾರ್ಥನೆ ಸಲ್ಲಿಸಿದ್ರೆ ನಮಗೊಂದು ಸಮಾಧಾನ ಹಾಗೂ ನಮ್ಗೆ ಏನೋ ನಮ್ಗೊಂದು ಆ ರೀತಿ ಒಂದು ಭಾವನೆ ನಮ್ಗೆ ಬೆಳೆದು ಬಂದ್ಬಿಟ್ಟಿದೆ. ನಾವು ಅಂತಲ್ಲ, ನಮ್ಮ ಮನೆ ಎಲ್ಲ ಫ್ಯಾಮಿಲಿ ಪೂರ್ತಿ ಹಂಗೇನೆ. ಆ, ಇಲ್ಲಿ ಏನಂದ್ರೆ ನಾವು ನಾವು ಬೇಸಿಕಲಿ ಶಂಕರರ ಫಾಲೋಯರ್ಸ್ ಆಗಿರೋದ್ರಿಂದ ಶಂಕರರ ತತ್ವಗಳು ಏನಿದೆ ಅಂದ್ರೆ ಇವತ್ತು ಇವತ್ತಿನ ಒಂದು ದಿನ ದಿನನಿತ್ಯದಲ್ಲಿ ಶಂಕರರ ತತ್ವ ಹೇಳಕ್ ಹೋದ್ರೆ ಕೆಲವ್ರಿಗೆ ಇವತ್ತು ಆಗಲ್ಲ.
ಹ್ಮ್
ಆದ್ರೆ ಶಂಕರರು ಇದ್ದಾರೆ, ಅವರ ಎಕ್ಸಿಸ್ಟೆನ್ಸ್ ಗೊತ್ತಾಗ್ಬೇಕು ಮಕ್ಕಳಿಗೆ.
ಓಕೆ.
ಇವಾಗ ಎಷ್ಟೋ ಮಕ್ಕಳಿಗೆ ನಮ್ಮ ಗುರುಗಳು ಯಾರು, ನಮ್ಮ ಹಿರಿಯರು ಯಾರು ಅನ್ನೋದೇ ಗೊತ್ತಿರಲ್ಲ. ಅಟ್ಲೀಸ್ಟ್ ಅದನ್ನ ಗೊತ್ತಾಗೋ ರೀತಿಯಲ್ಲಿ ನಾವು ಶಂಕರ ಜಯಂತಿ ಆಚರಣೆ ಮಾಡ್ತೀವಿ. ಹಾಗೂ ಶಂಕರರ ಏನು ಕೆಲವು ಶ್ಲೋಕಗಳಿದೆ ಅದೆಲ್ಲರಿಗೂ ಪ್ರಚಾರ ಪಡಿಸೋ ದೃಷ್ಟಿಲಿ ಅದಲ್ಲದೆ ಹಲವಾರು ಸಂಘ ಸಂಸ್ಥೆಗಳು ಇಲ್ಲಿ ಕಾರ್ಯಕ್ರಮಗಳನ್ನ ಏರ್ಪಡಿಸ್ತಾರೆ. ನಾವು ಯಾವುದೇ ಸಂಘ ಸಂಸ್ಥೆಗಳು, ಎಲ್ಲ ಸಂಘ ಸಂಸ್ಥೆಗಳಿಗೂ ಇದು ನಮ್ಮ ದೇವಸ್ಥಾನ ಅನ್ನೋ ರೀತಿಲಿ ನಾವು ಮಾಡಲ್ಲ, ಇದು ನಿಮ್ದೇ ದೇವಸ್ಥಾನ ಅನ್ನೋ ರೀತಿಲಿ ಎಲ್ಲರಿಗೂ ಅದನ್ನ ಫೀಲಿಂಗ್ ಇದೆ. ಇಲ್ಲಿ ಯಾರ್ದು ಯಾರು ಇಲ್ಲಿ ಶಾಶ್ವತ ಅನ್ನೋ ಭಾವನೆ ಯಾರಿಗೂ ಇಲ್ಲ. ಎಲ್ಲರೂ ಸೇರಿ ಈ ದೇವಸ್ಥಾನ ನಿರಂತರವಾಗಿ ನಡೀತಾ ಇದೆ. ಹಲ ಕೆಲವು ದಿನಗಳ ಕೆಳಗಡೆ ನಮ್ಗೆ ಒಂದು ನಮ್ಮ ಮೇಲ್ಗಡೆ ಬಿಲ್ಡಿಂಗ್ ಕಂಪ್ಲೀಟ್ ಆಗ್ಲಿಲ್ಲ. ನಮ್ಗೆ ಅದೊಂದು ಯೋಚನೆ ಇತ್ತು. ಒಂದ್ ಮೂರ್ನಾಲ್ಕು ವರ್ಷದಿಂದ ನಮ್ಗೆ ಸ್ವಲ್ಪ ಈ ಕೋವಿಡ್ ಆದ್ಮೇಲೆ ಸಮಸ್ಯೆ ಆಯ್ತು. ಅದಕ್ಕೆ ನಾವು ಏನ್ ಮಾಡಿದ್ವಿ, ಕಮಿಟಿಯವರೆಲ್ಲ ಸೇರ್ಕೊಂಡು ಇಲ್ಲಿ ಏನಾದ್ರು ಒಂದು ಚಿಕ್ಕ ಪುಟ್ಟ ದೋಷಗಳಿದ್ರೆ ನಿವಾರಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವೇನ್ ಮಾಡಿದ್ವಿ, ನಮ್ಮ ಪರಿ ವಾಸ್ತು ತಜ್ಞರಲ್ಲಿ ಆ ಒಂದು ಅಭಿಪ್ರಾಯ ಕೇಳಿದ್ವಿ. ಹಿಂದ್ಗಡೆ ಇರೋ ಒಂದೇನು ನಾಗದೇವತೆಗಳಿದೆ ಅದು ಜಾಗ ಸರಿ ಇಲ್ಲ ಅಂದ್ರು. ಆ ದೃಷ್ಟಿಯಿಂದ ನಾಗದೇವತೆಗಳನ್ನ ನಾವು ಮುಂದ್ಗಡೆ ಈ ಸ್ಥಳದಲ್ಲಿ ಸ್ಥಳಾಂತರ ಮಾಡಿದ್ವಿ. ಆಮೇಲೆ ಹಲವಾರು ವಾಸ್ತು ಕರೆಕ್ಷನ್ಸ್ ಅಂತ ಏನಿದೆ ಚಿಕ್ಕ ಪುಟ್ಟದು ಮಾಡಿದ್ಮೇಲೆ ನಮ್ಗೆ ಇವಾಗ ಆವತ್ತು ಆ ಕಾರ್ಯಕ್ರಮ ಅವ್ರೇನು ವಾಸ್ತು ಕರೆಕ್ಷನ್ ಮಾಡಿದಾಗಿಂದ ಇವತ್ತವರೆಗೆ ನಿರಂತರವಾಗಿ ನಮ್ಮ ಯಾವುದೇ ಕ- ಕಟ್ಟಡ ಕಾಮಗಾರಿ ನಡೀತಾ ಇದೆ. ನಮ್ಮ ಶೃಂಗೇರಿ ಉಭಯ ಜಗದ್ಗುರುಗಳು ಬಂದು ಈ ಒಂದು ಕಟ್ಟಡಕ್ಕೆ ನಮ್ಗೆ ಆ, ಶಂಕು ಇದು ಆ, ಪ್ರಾರಂಭೋತ್ಸವಕ್ಕೆ ನಮ್ಗೆ ಸಹಾಯ ಮಾಡಿದ್ರು. ಗು- ಗುರುಗಳು ಬಂದು ಪ್ರಾರಂಭೋತ್ಸವಕ್ಕೆ ನೆರವೇರಿಸ್ಕೊಟ್ಟಿದ್ರು ಅವರ ಅಭಯ ಹಸ್ತದಿಂದ.
ಸರ್, ವೇದ ಅಭ್ಯಾಸ ಮಾಡ್ತಾ ಇದ್ರಿ ಮೊದ್ಲು ನೀವು ಇಲ್ಲಿ ಬಂದು ಅಂತ ಹೇಳಿದ್ರಿ. ಆ ವೇದ ಅಭ್ಯಾಸ ಈಗ ಮುಂದೆ ಮಕ್ಳಿಗೆ ಏನಾದ್ರು ಸಿಗೋ ಚಾನ್ಸಸ್ ಇರುತ್ತಾ ಫ್ಯೂಚರ್ ಅಲ್ಲಿ?
ಖಂಡಿತ ಖಂಡಿತ. ಏನಂದ್ರೆ ನಾವು ಇಲ್ಲೇನ್ ಮಾಡಿದ್ವಿ, ಮಧ್ಯ ಮಧ್ಯ ಏನ್ ಮಾಡಿದ್ವಿ, ಆ, ಏನಂದ್ರೆ ವೇದಾಭ್ಯಾಸ ಅಂದ್ರೆ ಕಂಪ್ಲೀಟ್ ಎಲ್ಲ ಸೂಕ್ತಗಳು ಅದೆಲ್ಲ ಮಾಡಕ್ ಹೋದ್ರೆ ಇವತ್ತಿನ ಒಂದು ಆ, ಏನ್ ಇವತ್ತಿನ ದಿನನಿತ್ಯದ ಇದರಲ್ಲಿ ಮಾಡಕ್ಕಾಗಲ್ಲ.
ಹ್ಮ್.
ಆ ದೃಷ್ಟಿಯಿಂದ ಏನಂದ್ರೆ ಒಂದು ಶಾರ್ಟ್ ಕ್ಲಾಸಸ್ ಮಾಡ್ತಾ ಇದೀವಿ. ಒಂದು ಅಮರ್ ನಾರಾಯಣ್ ಶರ್ಮಾ ಅವರಿಂದ ಬಂದು ಸಂಧ್ಯಾವನ್ನೇ ಹೇಗ್ ಮಾಡ್ಬೇಕು, ಆಮೇಲೆ ನಿತ್ಯ ಪೂಜೆ ಹೇಗ್ ಮಾಡ್ಬೇಕು, ಷೋಡಶೋಪಚಾರ.
ಓಕೆ. ಹಾ.
ಇವಾಗ ದ- ದೇವ್ರಿಗೆ ಪೂಜೆ ಮಾಡ್ಬೇಕಾದ್ರೆ ಎರಡು ಅವರ್ ಒಂದು ಒಂದು ಒಂದೂವರೆ ಗಂಟೆ ಇವತ್ತಿನ ಇದ್ರಲ್ಲಿ ಕೂತ್ಕೊಳಕ್ಕಾಗಲ್ಲ.
ಹಾ.
ಅದರಿಂದ ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅರ್ಧ ಗಂಟೆಲಿ ಹೇಗ್ ಮಾಡ್ಬೋದು ಪೂಜೆ ಅನ್ನೋದ್ರ ಬಗ್ಗೆ ಕ್ಲಾಸ್ ಮಾಡಿದೀವಿ.
ಹಾ.
ಹಾಗೂ ನಾವು ವಿಷ್ಣು ಸಹಸ್ರನಾಮ ಕ್ಲಾಸ್ ಮಾಡಿದೀವಿ, ಲಲಿತಾ ಸಹಸ್ರನಾಮದ್ದು ಕ್ಲಾಸ್ ಆಗಿದೆ ಮಹಿಳೆಯರಿಗೆ. ಆ ರೀತಿ ನಾವು ಯಾರಾದ್ರೂ ಆಮೇಲೆ ಇಲ್ಲಿ ಪ್ರತಿನಿತ್ಯ ನಮ್ಮ ದೇವಸ್ಥಾನದ ಪ್ರಭಾಕರ್ ಶಾಸ್ತ್ರಿಗಳು ಯಾರಿಗೆ ಸಂಧ್ಯಾವಂದನೆ ಬೇಕು, ಯಾರಿಗೆ ಒಂದು ವೇದದ ತರಗತಿಗಳು ಬೇಕು ಅದನ್ನು ಮಾಡ್ತಾ ಇದ್ದಾರೆ.
ಓಕೆ.
ನಾವು ಏನ್ ಮಾಡ್ತೀವಿ, ಒಂದು ಶಾರ್ಟ್ ಕ್ಲಾಸಸ್ ಒಂದು ವಾರ ಹದಿನೈದು ದಿನದ್ದು ಒಂದು ಕ್ಲಾಸ್ಗಳು ಮಾಡೋದ್ರ ಬಗ್ಗೆ ಹಾಗೆ ಈಗಾಗಲೇ ಮಾಡಿದ್ವಿ, ಮುಂದಿನ ದಿನಗಳಲ್ಲೂ ಮಾಡ್ತೀವಿ.
ಓಕೆ, ಆದ್ರಿಂದ ಮಕ್ಳಿಗೆ ಅಟ್ಲೀಸ್ಟ್ ವೇದಗಳ ಬಗ್ಗೆ ಈಗ ಎಷ್ಟೋ ಜನ ಗೊತ್ತಿಲ್ಲ, ಮರ್ತು ಬಿಟ್ಟಿದ್ದಾರೆ.
ಖಂಡಿತ ಖಂಡಿತ ಖಂಡಿತ. ಹೌದು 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 ಅದೇ ನಮ್ಮ ಉದ್ದೇಶ.
ಅವುಗಳು ಮತ್ತೆ ಪರಿಚಯ ಆದಂಗ ಆಗ್ಲಿ ಅನ್ನೋದಷ್ಟೇ.
ಯಾರಿಗೇನಂದ್ರೆ ಇವತ್ತು ಇವತ್ತಿನ ದಿನಗಳಲ್ಲಿ ಶಾಸ್ತ್ರ ವೇದ ಅದ್ರ ಬಗ್ಗೆ ಏನು ಒಂದು ಮಾಹಿತಿ ಕೊರತೆ ಇರುತ್ತೆ, ಅದನ್ನ ಖಂಡಿತ ನೀಗ್ಸಕ್ಕೆ ನಾವ್ ಏನ್ ಬೇಕೋ ಅದನ್ನ ಸಹಾಯ ಮಾಡ್ತೀವಿ.
Yes sir, thank you sir, ತುಂಬಾ ವಿಷಯ.
ನಮಸ್ಕಾರ, thank you.
Yes sir.